ಅದು ಮುಚ್ಚಲ್ಲ.
ಈ ತರಬೇತಿ ವಿಡಿಯೋ ಮೂಲಕ ತಮಗೆ ತಿಳಿಸೋದೇನೆಂದರೆ, ಈಗ ಅಕಸ್ಮಾತ್ ಮಗುವಿಂದ ಹಾಕಿರ್ತೀರಲ್ಲ, ಮಗುವಿನ ತಾಯಿದ ಹಾಕಿದ್ರಿ ಹೋದ ಸಲ.
ಮಗುವಿನ ಹೆಸರು
ಸೊ ಈ ಸಲ ತಾಯಿ ಬರೋಕ್ಕಾಗೋದಿಲ್ಲ, ಸೊ ತಂದೆ ಬಂದಾರ. ಸೊ ಅವ್ರದ್ದು ಫೋಟೋ ಯಾವ ರೀತಿ ಕ್ಯಾಪ್ಚರ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿರಿ. ಸೊ ಮೊದಲನೇದಾಗಿ ಆ ಫಲಾನುಭವಿ ಹೆಸರು ಕ್ಲಿಕ್ ಮಾಡಿರಿ, THR ಅಂತೇಳಿ, ಪ್ರೊಸೀಡ್ ಅಂತನ್ರಿ, ಆಕ್ಸೆಪ್ಟ್ ಅನ್ರಿ, ನೆಕ್ಸ್ಟ್ ಕ್ಯಾಪ್ಚರ್ ಫೇಸ್ ಅನ್ರಿ.
ಜಲ್ದಿ ಆಗ್ಬೇಕ್ರಿ. ಊರ್ಲಿಂದ ಇದು
ಇಲ್ಲಿ ತೋರಿಸ್ತದ ಫಾದರ್ ಅಂತೇಳಿ, ಮದರ್, ಫಾದರ್, ಗಾರ್ಡಿಯನ್ನ, ಮುತ್ಯಾದ ಬಂದಿದ್ರೆ ಅಂದ್ರೂ ಕೊಡ್ತದೆ.
ATM
ಇಲ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇಲ್ಲಿ ಆಧಾರ್ ನಂಬರ್ ಹಾಕ್ರಿ.
ಏನ್ರಿ, ನಾ ಹೇಳ್ತೀನಿ ಬರ್ರಿ.
ಆಧಾರ್ ನಂಬರ್ ಹೊಡೆದ್ಬಿಟ್ಟು ಪ್ರೊಸೀಡ್ ಅನ್ರಿ. ಒಟ್ಟು ನೀಲಿ ಪಟ್ಟಿ ಏನು ಬರ್ತದಲ್ಲ ಅದು ಹೊಡಿಬೇಕು, ಪ್ರೊಸೀಡ್.
ನಮ್ಮ ಮಗ ಇಲ್ಲೇ, ನಾವೆಲ್ಲ ಇಲ್ಲೇ ಇದ್ದೀವಿ.
ಅಗಸಿ ಗಲ್ಲಿ ರೀ.
ಈಗ ಫೋಟೋ ಕ್ಯಾಪ್ಚರ್ ಮಾಡಬೇಕು.
ಈಗ ನಾ ಹಳೆ ಬಜಾರ್ ಅದೀನಿ.
ಕಣ್ಣು ಪಿಳ್ಕಿಸ್ರಿ ಸರ್.
ಹಾಂ ರೀ, ಹಾಂ ಹಾಂ ರೀ. ಸರ್ ಬರ್ತಾರೆ, ಸರ್ ಬಿಟ್ಟು ನಂದೇನದ ರೀ. ಹಾಂ.
ಈಗ ಸ್ಟ್ರೇಟ್ ಫೇಸ್ ಇಟ್ಟಂದ್ರೆ ಅಷ್ಟೇ ಆಗತ್ತದ. ಇನ್ನೊಂದ್ಸಲ ಸ್ಟ್ರೇಟ್ ಮಾಡಿರಿ ಫೇಸ್. ಹಾಂ, ಇದು ಸ್ಟ್ರೇಟ್ ಫೇಸ್ ಇರಬೇಕು.
ತಡ್ರಿ ಒಂದು.
ಆಮೇಲೆ ಇಮೇಜ್ ಪ್ರೊಸೆಸಿಂಗ್ ಅಂತ ಬರುತ್ತೆ, ಅದನ್ನ ಅಷ್ಟೇ ಹಿಡ್ಕೋಬೇಕು ನೀವು ಮೊಬೈಲು.
ನಾ ಆಫೀಸ್ ಬಂದು ಭೇಟಿ ಆಗ್ತೀನಿ ಮೇಡಮ್, ಅಲ್ಲಿಗೆ ಬಂದ್ರೆ
ಹ್ಞೂ.
ಅವೆಲ್ಲ ಕಾಗದ.
ಪ್ರೊಸೆಸಿಂಗ್ ಇಮೇಜ್ ಅಂತ ಬರುತ್ತೆ. ಹಾಂ, ಈಗ ನೆಕ್ಸ್ಟ್ ಏನೈತಿ, ಸೇವ್ ಅಂತ ಅನ್ಬೇಕು ನೋಡ್ರಿ.
ನನಗೆ ಫೋನ್ ಹಚ್ಚಿ ಬರ್ರಿ, ನಾವು ಹಿಂಗೆ ಹೊರಗೆ ಇರ್ತೀವಿ.
ತಿಂಗಳ ತಿಂಗಳ ನಾವೇ ಬರ್ಬೇಕೇನ್ರಿ?
ನೋಡೋಣ್ರಿ,
ಹಾಂ, ನಾ ಇರುವುದೇ ಇಲ್ಲ ಅಂತ ಹೇಳತ್ತೆ.
ನಿಮ್ಗೆ ಫೋನ್ ಹಚ್ತೀನಿ ರೀ, ನೀವು ಫೋನ್ ಹಚ್ಚ.
ಇದು ಸೇವ್ ಆಗುತ್ತನ ರೌಂಡ್ ತಿರುಗ್ತಿರ್ತೈತಿ, ಅದನ್ನು ನೀವು ಅಷ್ಟೇ ಇಡಬೇಕು. ಬೆನಿಫಿಷರಿ ಫೋಟೋ ಸಕ್ಸಸ್ಫುಲಿ ಪ್ರೊಸೀಡ್ ಅಂತ ಆಯಿತು, ಸೇವ್ ಆಯಿತು. ಈಗ ಪ್ರೊಸೀಡ್ ಅಂತನ್ರಿ.
ಹಾಂ, ಬರ್ಲಾಕತ್ತೀನಿ ರೀ ಈಗ.
ಇಲ್ಲಿ THR 25 days ಅನ್ರಿ. ಇಲ್ಲಿ ನಂಬರ್ ಆಫ್ ಪ್ಯಾಕೆಟ್ಸ್ 1 ಅಂತನ್ರಿ.
ಇನ್ನೊಂದು 10-15 ನಿಮಿಷ ಲೇಟ್ ಮಾಡಿ.
ಇಲ್ಲಿ ಪ್ರೊಸೀಡ್ ಅಂತನ್ರಿ. ಓಕೆ, ಸಕ್ಸಸ್ಫುಲಿ ಕೊಟ್ಟಂಗಾಯ್ತು ಈಗ.
ಹಾಂ, ಅದೇ ನೋಡಿ. ಒಂದು 10-15 ನಿಮಿಷ ಬಿಡ್ರಿ ಸರ್ ನಾನು.
ಈ ನೆಕ್ಸ್ಟ್ ಬ್ಯಾಕ್ ಹೋಗಿ ಇದು ಮಾಡ್ಕೋರಿ.